ಸುಪ್ರೀಂ ಕೋರ್ಟ್ ನಿಷೇಧದ ನಡುವೆಯೂ ತಮಿಳುನಾಡಿನ ಮಧುರೈ ಜಿಲ್ಲೆಯಲ್ಲಿ ಇವತ್ತು ಕೂಡ ಜಲ್ಲಿಕಟ್ಟು ಆಯೋಜಿಸಲಾಗಿದೆ. ಮಧುರೈ ಜಿಲ್ಲೆಯ ಅಳಂಗನಲ್ಲೂರಿನಲ್ಲಿ ಜಲ್ಲಿಕಟ್ಟು ಕ್ರೀಡೆ ಆಚರಿಸಲಾಗ್ತಾ ಇದ್ದು 20,000ಕ್ಕೂ ಅಧಿಕ ಜನ ಭಾಗಿಯಾಗಿದ್ರು. ಇನ್ನು ಅಲಂಗನಲ್ಲೂರಿನಲ್ಲಿ ಜನವರಿ 16ರಂದು ಅಂದ್ರೆ ಇವತ್ತು ಜಲ್ಲಿಕಟ್ಟು ಕ್ರೀಡಾ ದಿನಾಚರಣೆಯನ್ನ ಆಚರಿಸಲಾಗ್ತಾ ಇದ್ದು, ಇದೇ ವೇಳೆ ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಲಾಯಿತು. ಇನ್ನು ಜಲ್ಲಿಕಟ್ಟು ನಿಷೇಧ ಮಾಡಿರುವುದಕ್ಕೆ ಆಕ್ರೋಶ ವ್ಯಕ್ತಪಡಿಸಿ ಮಧುರೈನ ಅಳಂಗನಲ್ಲೂರ್ನ ಅಂಗಡಿಗಳ ಮೇಲೆ ಕಪ್ಪು ಬಾವುಟ ಹಾರಿಸಲಾಗಿದೆ. ಭದ್ರತೆಗಾಗಿ 5,000ಕ್ಕೂ ಅಧಿಕ ಪೊಲೀಸರನ್ನ ನಿಯೋಜಿಸಲಾಗಿದ್ದು, ಮುನ್ನೆಚ್ಚರಿಕಾ ಕ್ರಮವಾಗಿ 50ಕ್ಕೂ ಹೆಚ್ಚು ಜನರನ್ನ ಬಂಧಿಸಲಾಗಿದೆ. ಇಷ್ಟಾದರೂ ಜಲ್ಲಿಕಟ್ಟು ಆಚರಣೆ ನಿಂತಿಲ್ಲ. ಗೂಳಿಗಳಿಗೆ ಪೂಜೆ ಸಲ್ಲಿಸಿ ಆಚರಣೆಗೆ ಚಾಲನೆ ನೀಡಲು ಮುಂದಾದ್ರು. ಕೂಡಲೇ ಮುತ್ತಾಲ ಅಮ್ಮನ ಕಾಳಿಯಮ್ಮನ್ ದೇವಾಲಯ ಜಲ್ಲಿಕಟ್ಟು ಆಚರಣೆ ನಡೆಸಿದಂತೆ ನೂರಾರು ಪೊಲೀಸರು ನಿಯೋಜಿಸಲಾಗಿತ್ತು. ಆದ್ರೂ ಸ್ಥಳೀಯರು ಜಲ್ಲಿಕಟ್ಟು ಆಚರಣೆ ನಡೆಸಿದ್ದು ಪೊಲೀಸರು ಮೂಕ ಪ್ರೇಕ್ಷಕರಾಗಿ ನಿಂತಿದ್ರು. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ರಮೇಶ್, ಸುಪ್ರೀಂ ಕೋರ್ಟ್ನ ನಿಷೇಧ, ಪೊಲೀಸ್ ಬಿಗಿ ಭದ್ರತೆಯ ನಡುವೆ ಕೂಡ ಜಲ್ಲಿಕಟ್ಟು ಆಚರಣೆಗೆ ಮುಂದಾಗಿರೋದು, ಹಾಗೆ ಲಾಠಿ ಚಾರ್ಜ್ ಕೂಡ ನಡೆದಿದೆ ಅನ್ನೋ ಮಾಹಿತಿ ಏನಿದೆ, ಡೀಟೇಲ್ಸ್ ಎಲ್ಲದ್ರ ಬಗ್ಗೆ?
ಸ್ಮಿತಾ, ನಿಮಗೆ ಗೊತ್ತಿರ್ಬೋದು, ಏನು ಜಲ್ಲಿಕಟ್ಟನ್ನ 2 ವರ್ಷದಿಂದ ಬ್ಯಾನ್ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ನಡೆಸೋಂಗಿಲ್ಲ. ಈ ಎಲ್ಲದರ ನಡುವೆ ಜಲ್ಲಿಕಟ್ಟು ನಡೀಲೇಬೇಕು ಅನ್ನುವಂತ ಹೋರಾಟ ಇಡೀ ತಮಿಳುನಾಡಿನಾದ್ಯಂತ ನಡೀತಾ ಇರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಮಧುರೈನ ಅಲಂಗಾನಲ್ಲೂರ್ ಜಲ್ಲಿಕಟ್ಟು ಅನ್ನುವಂಥದ್ದು ವಿಶ್ವ ಪ್ರಸಿದ್ಧವಾದಂಥದ್ದು. ಇಲ್ಲಿ ನಡೀತಕ್ಕಂಥ ಜಲ್ಲಿಕಟ್ಟನ್ನ ನೋಡೋದಕ್ಕೆ ಅಮೆರಿಕ, ಬ್ರಿಟನ್ ಸೇರಿದಂತೆ ಅನೇಕ ಕಡೆಗಳಿಂದ ವಿದೇಶಿ ಪ್ರವಾಸಿಗರು ಸಾವಿರಾರು ಸಂಖ್ಯೆಯಲ್ಲಿ ಬರೋರು ಯಾವಾಗ್ಲೂ ವಾಡಿಕೆ. ಕಳೆದ 2 ವರ್ಷಗಳಿಂದ ಜಲ್ಲಿಕಟ್ಟು ಇಲ್ಲದೆ ಇರ್ತಿದ್ರಿಂದ ಯಾರು ಪ್ರವಾಸಿಗರು ಬರ್ತಾ ಇಲ್ಲ. ಆದ್ರೆ ಇಲ್ಲಿನ ಈ ಅಲಂಗಾನಲ್ಲೂರ್ ಜಲ್ಲಿಕಟ್ಟನ್ನ ನಿಷೇಧಿಸಿರೋದು ಸ್ಥಳೀಯ ಜನರನ್ನು ಮಾತ್ರ ಅಲ್ಲ, ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಹೋರಾಟದ ಕಿಚ್ಚನೆ ಎಬ್ಸಿತ್ತು. ಹಾಗಾಗಿ ಇವತ್ತು ಏನು ಜಲ್ಲಿಕಟ್ಟಿದೆ, ಕಳೆದ ವರ್ಷ ಜಲ್ಲಿಕಟ್ಟು ಸಂಪೂರ್ಣವಾಗಿ ನಡೀಲೇ ಇಲ್ಲ. ಈ ಸರಿ ಜಲ್ಲಿಕಟ್ಟನ್ನ ಹೇಗಾದ್ರೂ ನಡೆಸ್ತೀವಿ, ಇಲ್ಲಾಂದ್ರೆ ಪ್ರತಿಭಟನೆ ಮಾಡ್ತೀವಿ ಅನ್ನುವಂತ ಕರೆಯನ್ನು ಕೊಟ್ಟಿದ್ರು. ಹಾಗಾಗಿ ಸುಮಾರು 20,000ಕ್ಕೂ ಹೆಚ್ಚು ಜನ ರಾಜ್ಯದ ವಿವಿಧ ಕಡೆಗಳಿಂದ ಅಲಂಗಾನಲ್ಲೂರಿನಲ್ಲಿ ಸೇರಿದ್ರು. ಮಧುರೈ ಜಿಲ್ಲೆಯ ಒಂದು ಸಣ್ಣ ಪ್ರದೇಶ ಅಲಂಗಾನಲ್ಲೂರ್, ಅಲ್ಲಿ 20,000ಕ್ಕೂ ಹೆಚ್ಚು ಜನ ಸೇರಿದ್ರು. ಈ ಸಂದರ್ಭದಲ್ಲಿ ಉತ್ಸಾಹದಲ್ಲಿದ್ದಂತಹ ಉತ್ಸಾಹದ ಭರದಲ್ಲಿ ಕೆಲವರು ಏನು ಜಲ್ಲಿಕಟ್ಟಿಗೆ ಬಳಸುವಂತ ಒಂದು ಗೂಳಿ ಇರ್ಬೋದು, ಎತ್ತನ್ ಇರ್ಬೋದು, ಅದನ್ನ ಪೂಜೆ ಮಾಡಿ ಅದನ್ನ ಬಿಚ್ಚಿ ಬಿಟ್ಟಿದ್ದಾರೆ. ಸೊ ಅದು ಓಡೋದಕ್ಕೆ ಆರಂಭಿಸಿದ್ರಿಂದಾಗಿ ಒಂದ್ ರೀತಿಯಲ್ಲಿ ಆ ದೊಡ್ಡ ಇದರ ನಡುವೆ ಒಂದು ಗೊಂದಲದ ವಾತಾವರಣ ಉಂಟಾಗಿತ್ತು. ಇದು ಜಲ್ಲಿಕಟ್ಟಿನ ಒಂದು ಪ್ರತಿಭಟನೆಯ ಸ್ವರೂಪ ಅನ್ನೋ ರೀತಿಯಲ್ಲಿ ಗೂಳಿಗಳನ್ನ ಎತ್ತನ್ನ ತೆಗೆದು ಬಿಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಆ ಗೂಳಿಗಳನ್ನ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಆ ನಂತರದಲ್ಲಿ ಈ ಸಂದರ್ಭದಲ್ಲಿ ಉಂಟಾದ ಗೊಂದಲ ನಿವಾರಣೆಗೆ ಪೊಲೀಸರು ಲಾಠಿ ಪ್ರಹಾರವನ್ನ ಕೂಡ ಮಾಡಿರ್ತಕ್ಕಂಥದ್ದು. ಸುಮಾರು ಲಾಠಿ ಪ್ರಹಾರದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಅದರಲ್ಲಿ ಸಣ್ಣ ಮಕ್ಕಳು ಮತ್ತೆ ಮಹಿಳೆಯರು ಕೂಡ ಸೇರಿದ್ದಾರೆ ಅನ್ನುವಂತ ಮಾಹಿತಿ ಈಗ ಸಿಕ್ಕಿರ್ತಕ್ಕಂಥದ್ದು. ಈಗ ಏನು ಮಧುರೈನ SP Vijendra Bidri ಇದ್ದಾರೆ, ಅವರನ್ನ ಸಂಪರ್ಕಿಸಿದ್ವಿ. ಸಿಚುಯೇಷನ್ ನಮ್ಗೆ ಕಂಟ್ರೋಲ್ ನಲ್ಲಿದೆ, ಸಂಪೂರ್ಣ ಹತೋಟಿಯಲ್ಲಿದೆ, ಒಂದು ಪೀಸ್ಫುಲ್ ಆಗಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋರಿಗೆ ನಾವು ಯಾವುದೇ ತೊಂದರೆಯನ್ನ ಕೊಟ್ಟಿಲ್ಲ. ಅಲ್ಲಿ ಏನು ಗೊಂದಲವನ್ನ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು, ಎತ್ತುಗಳನ್ನ ಗೂಳಿಗಳನ್ನ ಬಿಟ್ಟು ಒಂದು ಗೊಂದಲ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು, ಅಂತವರ ಮೇಲೆ ಮಾತ್ರ ನಾವು ಒಂದು ಸಣ್ಣ ಲಾಠಿ ಪ್ರಹಾರ ಆಗಿದೆ ಅನ್ನುವಂತ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈಗ ಸಿಚುವೇಶನ್ ಕಂಟ್ರೋಲ್ ಅಲ್ಲಿ ಇದೆ ಅನ್ನುವಂಥದ್ದು ಅಲಂಗಾನಲ್ಲೂರಿನಲ್ಲಿ ಇರ್ತಕ್ಕಂಥ SP Vijendra Bidri ಅವರು ಹೇಳಿರ್ತಕ್ಕಂಥ ಮಾಹಿತಿ. ಇನ್ನು ಮಧುರೈನ ಅಲಂಗಾನಲ್ಲೂರಿನಲ್ಲಿ ಈ ರೀತಿಯ ಪ್ರತಿಭಟನೆ ನಡೀತಾ ಇದ್ರೆ ಸುಪ್ರೀಂ ಕೋರ್ಟ್ ನ ಬ್ಯಾನ್ ಅನ್ನ ಒಂದು ನಿಷೇಧವನ್ನ ಮೀರಿ ತಮಿಳುನಾಡಿನ ಬೇರೆ ಬೇರೆ ಕಡೆಗಳಲ್ಲಿ ಜಲ್ಲಿಕಟ್ಟು ಇವತ್ತು ನಡೆದಿರ್ತಕ್ಕಂಥದ್ದು ವರದಿಯಾಗಿರ್ತಕ್ಕಂಥದ್ದು. ಪುದುಕೋಟೆ ಜಿಲ್ಲೆಯಲ್ಲಿ ನಡೆದಿದೆ, ಶಿವಗಂಗೆ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥದ್ದು, ತಿರುಚಿ, ಸೇಲಂನ ತಮ್ಮಂಪಟ್ಟಿಯಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಜಲ್ಲಿಕಟ್ಟನ್ನ ಇವತ್ತು ಆಯೋಜಿಸಿದ್ದಾರೆ. ಅಲ್ಲಿ ಸುಮಾರು 15,000ಕ್ಕೂ ಹೆಚ್ಚು ಜನ ಸೇರ್ಬಿಟ್ಟು ಜಲ್ಲಿಕಟ್ಟನ್ನ ನಡೆಸಿದ್ದಾರೆ. ಈ ಪೊಲೀಸರಿಗಾಗ್ಲಿ ಬೇರೆಯವರಿಗೆ ಮಾಹಿತಿ ಕೊಡದೆ ಒಂದು ರಹಸ್ಯವಾಗಿ ಜಲ್ಲಿಕಟ್ಟನ್ನ ಏರ್ಪಾಟ್ ಮಾಡಿ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ನಡೆಸಿರ್ತಕ್ಕಂಥದ್ದು. ಅದೇ ಚೆನ್ನೈ ಪಕ್ಕದಲ್ಲಿರ್ತಕ್ಕಂಥ ತಿರುವಳ್ಳೂರು ಜಿಲ್ಲೆಯಲ್ಲಿ ಕೂಡ ಒಂದು ಸಣ್ಣ ಪ್ರಮಾಣದಲ್ಲಿ ಜಲ್ಲಿಕಟ್ಟು ನಡೆದಿರ್ತಕ್ಕಂಥದ್ದು. ಏನು ಸುಪ್ರೀಂ ಕೋರ್ಟ್ ನ ಬ್ಯಾನ್ ಇದೆ, ಇನ್ನೊಂದು ಪ್ರಾಣಿ ದಯಾ ಸಂಘಗಳ ಒಂದು ವಿರೋಧ ಇದೆ, ಅದು ಒಂದ್ ಕಡೆ ಇದ್ರೆ, ಇನ್ನೊಂದ್ ಕಡೆ ಜಲ್ಲಿಕಟ್ಟು ನಮ್ಮ ತಮಿಳುನಾಡಿನ ಒಂದು ಟ್ರೆಡಿಷನ್, ಇದನ್ನ ನಾವು ಬಿಟ್ಕೊಡೋದಿಲ್ಲ ಅಂತೇಳಿ ಏನು ಪ್ರತಿಭಟನೆ ಮಾಡ್ತಿದ್ದರು ಅವರು ಅಲಂಗಾನಲ್ಲೂರಿನಲ್ಲಿ ಇವತ್ತು ಜಲ್ಲಿಕಟ್ಟು ನಡಿಬೇಕಾಗಿತ್ತು, ಅಲ್ಲಿ ಪ್ರತಿಭಟನೆಗಳನ್ನ ನಡೆಸ್ತಾ ಇದೆ. ಉಳಿದ ಕಡೆಗಳಲ್ಲಿ ಬೇರೆ ಕಡೆಗಳಲ್ಲಿ ಜಲ್ಲಿಕಟ್ಟನ್ನ ಆಯೋಜಿಸಿ ತಮ್ಮ ಪ್ರತಿಭಟನೆಯನ್ನ ತೋರಿಸಿದ್ದಾರೆ. ಸೊ ಈ ಜಲ್ಲಿಕಟ್ಟಿನ ವಿವಾದ ಇಷ್ಟಕ್ಕೆ ಇತ್ಯರ್ಥ ಆಗೋದಿಲ್ಲ, ಇದು ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿ ವಿವಾದಕ್ಕೆ ಒಳಗಾಗ್ಬೋದು ಅಂತಾನೆ ಹೇಳಲಾಗ್ತಾ ಇರ್ತಕ್ಕಂಥದ್ದು. ಇನ್ನು ಬಹಳ ಮುಖ್ಯವಾಗಿ ಅಬ್ಸರ್ವ್ ಮಾಡ್ಬೇಕಾದಂತ ವಿಷಯ ಅಂದ್ರೆ, ಶಿವಗಂಗೆ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಕಾರ್ಯದರ್ಶಿ ಎಚ್ ರಾಜಾ ಅವರೇ ತಮ್ಮ ಮನೆಯಲ್ಲಿ ಮನೆಯಲ್ಲಿ ಅವರು ಸಾಕ್ತಾ ಇದ್ದಂತ ಎತ್ತನ್ನ ಒಂದು ಜಲ್ಲಿಕಟ್ಟಿಗೆ ಅದನ್ನ ಪೂಜೆ ಮಾಡಿ ಅದನ್ನ ಬಿಟ್ಟು ಅವರು ಕೂಡ ಜಲ್ಲಿಕಟ್ಟಿಗೆ ಸಪೋರ್ಟ್ ಮಾಡಿರ್ತಕ್ಕಂಥದ್ದು. ಈ ರೀತಿಯ ಒಂದು ಘಟನೆಗಳು ಪ್ರತಿ ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ವರದಿಯಾಗಿರ್ತಕ್ಕಂಥದ್ದು. ಸ್ಮಿತಾ.
ಧನ್ಯವಾದ ರಮೇಶ್ ಮಾಹಿತಿಗಾಗಿ.